ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 49. ಅವನು ರಸಿಕತೆಯಿಂದ ಅವಳ ತುಟಿಗಳನ್ನು ಮೃದುವಾಗಿ ತನ್ನ ತೋರು ಬೆರಳಿಂದ ಸವರಿದ. ಅವನ ಬೆರಳ ಬಿಸುಪು ತಗಲುತ್ತಲೇ ಅವಳ ಮೈ ಬಿಸಿ ಏರಲಾರಂಭಿಸಿತು. ಅವನು ಆಸೆ ತುಂಬಿದ ಕಣ್ಣುಗಳಿಂದ ಅವಳ ಕೆನ್ನೆ, ತುಟಿ, ಗಲ್ಲದತ್ತ ನೋಡುತ್ತಾ, ನಿಜವಾಗ್ಲೂ ನಿನ್ಹತ್ರ ಕೊಡೋಕೆ ಏನೂ ಇಲ್ವಾ? ನಿನ್ನ ಕಣ್ಣಿಗೆ ಕಾಣಿಸದೇ ಇದ್ರೂ ನನ್ನ ಕಣ್ಣಿಗೆ ಕಾಣಿಸ್ತಾ ಇದೆಯಲ್ಲ ಎಂದಾಗ ಅವಳ ಕಣ್ಣುಗಳು ತಗ್ಗಿದ್ದವು. ಭವಿಷ್ನ ತುಟಿಗಳು ಮುತ್ತಿನ ಮಳೆಗರೆಯುತ್ತಿದ್ದರೆ ಅವನ ತುಟಿಗಳ ಸ್ಪರ್ಶದ ವಿಶೇಷ ಅನುಭೂತಿಯಿಂದ ಅವಳ ಹೃದಯ ಕಂಪಿಸಿತು. ಅದನ್ನರಿತ ಅವನ ತುಟಿಗಳು ಅವಳ ಮುಖದತ್ತ ಬಾಗಿದಾಗ ಸುಪ್ತಾ ಸೋತು ಹೋಗಿದ್ದಳು. ಅವನ ತುಟಿಗಳು ಅವಳ ತುಟಿಗಳನ್ನು ಬಲವಾಗಿ ಚುಂಬಿಸಿ ತನ್ನ ಒಲವಿನ ಮಹಾಸಾಗರದಲ್ಲಿ ಅವಳನ್ನು ಬಂಧಿಸಿದ್ದವು. ಅವನ ಬೆಚ್ಚಗಿನ ಆಶ್ರಯ ಹಿತವೆನಿಸಿತು ಸುಪ್ತಾಗೆ. ಅವಳ ಕಣ್ಣಲ್ಲಿ ಇನ್ನೂ ಕಣ್ಣೀರ ಕರೆ ಹಾಗೇ ಇರುವುದನ್ನು ಕಂಡು ಅದರ ಮೇಲೆ ತನ್ನ ತುಟಿಗಳನ್ನೂರುತ್ತಾ, ಡಿಪ್ಸ್, ನಿಜವಾಗ್ಲೂ ನಾನೀಗ ನಿನ್ಗೊಂದು ಸತ್ಯ ಹೇಳ್ಬೇಕು ಎಂದಾಗ ಅವಳು ಇನ್ನಿಲ್ಲದ ಅಚ್ಚರಿಯಿಂದ ಅವನ ಮುಖವನ್ನೇ ನೋಡಿದ್ದಳು. ಸತ್ಯನಾ? ಯಾವ ಸತ್ಯ? ಹೌದು ಚಿನ್ನ, ಸ್ವಲ್ಪ ಆಗ ನಾನು ನಿನ್ನತ್ರ ಏನು ಹೇಳ್ದೆ ಅದೆಲ್ಲ ಬರೀ ಸುಳ್ಳು. ನಾನು ಯಾವ ಡಾಕ್ಟರ್ ಹತ್ರನೂ ಅಪಾಯಿಂಟ್ಮೆಂಟ್ ತಗೊಂಡು ಬಂದಿರಲಿಲ್ಲ. ನಿನ್ನ ದಾರಿಗೆ ತರಬೇಕು ಅಂತ ನಾನು ನಿನ್ನ ಹತ್ರ ಸುಳ್ಳು ಹೇಳಿದೆ ಎಂದಾಗ ಸಿಟ್ಟಾದವಳು ಅಲ್ಲೇ ಇದ್ದ ತಲೆದಿಂಬು ತೆಗೆದು ಅದನ್ನು ಅವನತ್ತ ಬೀಸಿ ಒಗೆದಿದ್ದಳು. ಅದನ್ನು ಆರಾಮವಾಗಿ ಕ್ಯಾಚ್ ಮಾಡಿದ ವಿಶು, ಏನೂ ತಿನ್ನದೇ ಇದ್ರೂ ಇದಕ್ಕೆಲ್ಲ ಶಕ್ತಿ ಇದೆ ನಿನ್ನ ಹತ್ರ. ಸದ್ಯ ಇಲ್ಲಿ ತಲೆದಿಂಬು ಹೊರತು ಇನ್ನೇನಾದರೂ ಇದ್ದಿದ್ರೆ ಆಗ ನನ್ನ ತಲೆಬುರುಡೆ ಒಡೆದು ಸಾವಿರ ಹೋಳಾಗ್ತಿತ್ತು. ದಿಂಬಾದ್ದರಿಂದ ನಾನು ಬಚಾವಾದೆ. ಹಾಗೊಂದು ಸುಳ್ಳು ಹೇಳದೆ ನನಗೆ ಬೇರೆ ದಾರಿನೇ ಇರಲಿಲ್ಲ ನೋಡು. ನಾಳೆ ನೀನು ಡಾಕ್ಟರ್ ಹತ್ರ ಬರ್ತೀಯಂತ ಒಪ್ಕೊಂಡಿದೀಯಾ ಅನ್ನೋದನ್ನು ಮರೀಬೇಡ ಮತ್ತೆ ನೆನಪಿಸಿದ ವಿಶು. ಕೊನೆಗೂ ಪರಿಸ್ಥಿತಿ ತಿಳಿಯಾದ ಬಳಿಕ ಅವಳನ್ನು ತನ್ನ ಮೇಲೆ ಮಲಗಿಸಿ ನಿದ್ದೆ ಮಾಡಿಸಿದ್ದ ವಿಶು. ಇತ್ತ ಪೊಲೀಸ್ನವರು ವಿನೋದ್ ಅವರನ್ನು ತೀವ್ರವಾಗಿ ವಿಚಾರಿಸಿದ್ದರು. ತಮ್ಮ ಮಗಳು ಆ ಚೆಕ್ಕನ್ನು ತಮಗೆ ಕೊಟ್ಟಿದ್ದು ಹೌದು, ಆದರೆ ಮನೆ ಕೆಲಸದವರು ಯಾರೋ ಅದನ್ನ ಕದ್ದಿರಬೇಕು. ನಾನಂತೂ ಆ ಚೆಕ್ಕನ್ನು ಯಾರಿಗೂ ಕೊಟ್ಟಿಲ್ಲ ಎಂದೇ ವಾದಿಸುತ್ತಿದ್ದರು ವಿನೋದ್. ಪೊಲೀಸ್ನವರಿಗೆ ಅವರ ಒಂದೊಂದು ಮಾತಿನಲ್ಲೂ ಸಂಶಯದ ಎಳೆ ಜಾಸ್ತಿಯಾಗುತ್ತಲೇ ಹೋಗಿತ್ತು. ಅವರು ವಿನೋದ್ ಅವರನ್ನು ಬಿಡದೆ ಮತ್ತೆ ಮತ್ತೆ ತಿರುಗಿ ತಿರುಗಿ ಪ್ರಶ್ನಿಸುತ್ತಿದ್ದರು. ಹಾಗಾದರೆ ನಿಮ್ಮ ಮನೆಯಿಂದ ಅಷ್ಟು ದೊಡ್ಡ ಮೊತ್ತದ ಚೆಕ್ ಕಾಣೆಯಾಗಿದೆ ಅಂತ ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ ಇದುವರೆಗೂ ಎಂದು ತೀಕ್ಷ್ಣವಾಗಿ ನೋಡುತ್ತಾ ಪ್ರಶ್ನಿಸಿದ್ದರು. ಅದು ನಂಗೆ ಹೇಗೆ ಗೊತ್ತಾಗಬೇಕು? ಆ ಚೆಕ್ಕನ್ನು ನಮ್ಮ ಮನೆಯಿಂದ ಯಾರಾದರೂ ಕದ್ಕೊಂಡು ಹೋಗ್ತಾರೆ ಅಂತ ಕನಸಾ ಬಿದ್ದಿತ್ತು ನನಗೆ? ಏನೂ ಭಯಪಡದೆ ಅವರನ್ನೇ ಮರು ಪ್ರಶ್ನಿಸಿದಾಗ ಅವರು ತುಸು ಅಸಮಾಧಾನಗೊಂಡಿದ್ದರು. ರೀ.
ನಾವಿಲ್ಲಿ ಕತ್ತೆ ಕಾಯ್ತಾ ಇದ್ದೀವಾ? ರೀ, ನಾವು ಸೀರಿಯಸ್ ಆಗಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಅನ್ನೋದನ್ನ ಮರೆತ್ರಾ ಹೇಗೆ? ಉತ್ತರ ಹೇಳ್ಬೇಕಾಗಿರೋರು ನೀವು. ಅದು ಬಿಟ್ಟು ನಾವು ಕೇಳಿದ ಪ್ರಶ್ನೆಗೆ ಉತ್ತರ ಹೇಳೋದನ್ನ ಬಿಟ್ಟು ನಮ್ಮನ್ನೇ ಮರುಪ್ರಶ್ನೆ ಮಾಡ್ತಾ ಇದ್ದೀರಲ್ಲ ಎಂದಾಗ ತನ್ನ ತಪ್ಪಿನ ಅರಿವಾದ ವಿನೋದ್ ಅವರು, ಅದು. ನಾನು ಆಮೇಲೆ ಆ ಚೆಕ್ನತ್ತ ಗಮನ ಹರಿಸಲಿಲ್ಲ. ನನ್ನ ರೂಮ್ ಒಳಗೆ ಡ್ರಾಯರೊಳಗೆ ಇಟ್ಟಿದ್ದೆ. ಇದುವರೆಗೂ ನಮ್ಮ ಮನೆಯಿಂದ ಯಾವ ವಸ್ತುವೂ ಕಾಣೆ ಆಗಿರಲಿಲ್ಲ. ನನ್ನ ಮಗಳು ವಿಚಾರಿಸೋ ತನಕನೂ ನನಗೆ ಆ ವಿಷಯನೇ ಗೊತ್ತೇ ಇರಲಿಲ್ಲ ಅಮಾಯಕರಂತೆ ನಟಿಸುತ್ತಾ ಹೇಳಿದರು ವಿನೋದ್. ನೀವು ಅನಾರೋಗ್ಯವಿದೆ, ಔಷಧಿಯ ಖರ್ಚು ಮತ್ತು ಡಾಕ್ಟರ್ಗೆ ಫೀಸ್ ಕೊಡಬೇಕು ಅಂತ ತಾನೇ ಆ ದುಡ್ಡು ಭವಿಷ್ ಅವರ ಹತ್ರದಿಂದ ನಿಮ್ಮ ಮಗಳ ಮೂಲಕ ತರಿಸ್ಕೊಂಡಿರೋದು. ನಿಮ್ಮ ಮಗಳು ಹೇಳೋ ಪ್ರಕಾರ ನೀವೇ ತಾನೇ ಭವಿಷ್ ಅವರಿಂದ ದುಡ್ಡು ಇಸ್ಕೊಳ್ಳೋಕೆ ಹೇಳಿದ್ದು. ಆಮೇಲೆ ಅದನ್ನು ಎನ್ಕ್ಯಾಶ್ ಮಾಡೋಕೆ ಆಸಕ್ತಿನೇ ಇರಲಿಲ್ವಾ ನಿಮಗೆ? Something fishy. ನಿಮ್ಮ ಮಾತುಗಳನ್ನು ಕೇಳ್ತಾ ಇದ್ರೆ ಒಂದಕ್ಕೊಂದು ಸಂಬಂಧನೇ ಇಲ್ಲ. ತುಂಬ ಸಂಶಯಾಸ್ಪದವಾಗಿ ಕಾಣಿಸ್ತಾ ಇದೆ. ಆಯ್ತು, ನಾಳೆನೇ ನಿಮ್ಮ ಮನೆಗೆ ಬಂದು ಕೆಲಸದವರನ್ನೆಲ್ಲ ವಿಚಾರಿಸ್ತೀವಿ ಎಂದಿದ್ದರು ಪೊಲೀಸ್ನವರು. ಗೆಳತಿಯ ಮನೆಗೆಂದು ಹೋಗಿದ್ದ ರಕ್ಷಾ ಅಂದು ಸಂಜೆ ತಂದೆಯನ್ನು ಭೇಟಿಯಾಗಲೆಂದು ಅವರ ಮನೆಗೆ ಬಂದಿದ್ದಳು. ಡ್ಯಾಡಿ, ಡ್ಯಾಡಿ, ಆಗಿಂದ ನಾನು ನಿಮಗೆ ಹತ್ತಾರು ಸಲ ಕಾಲ್ ಮಾಡಿದ್ದೀನಿ, ಯಾಕೆ ಕಾಲ್ ರಿಸೀವ್ ಮಾಡಿಲ್ಲ ಎನ್ನುತ್ತಾ ಅವರ ರೂಮ್ ಬಳಿ ಬಂದು ಗಟ್ಟಿಯಾಗಿ ಹೇಳಿದರೂ ಒಳಗಿನಿಂದ ಮಾರ್ದನಿ ಕೇಳಿಸಲೇ ಇಲ್ಲ. ಅವಳು ಮತ್ತೆ ಡ್ಯಾಡಿ, ಏನ್ಮಾಡ್ತಿದ್ದೀರಾ, ನಿದ್ದೆ ಮಾಡ್ತಾ ಇದ್ದೀರಾ ಎನ್ನುತ್ತಾ ಬಾಗಿಲು ತಟ್ಟಿದಾಗ ಅದು ತಾನಾಗೇ ತೆರೆದುಕೊಂಡಿತು. ಅಲ್ಲಿ ವಿನೋದ್ ಅವರ ಸುಳಿವೇ ಇರಲಿಲ್ಲ. ಇಷ್ಟು ಹೊತ್ತಿಗೆ ಯಾವಾಗಲೂ ಡ್ಯಾಡಿ ಮನೆಗೆ ಬರ್ತಾರೆ, ಇವತ್ತು ಎಲ್ಲಿ ಹೋದ್ರು? ಮತ್ತೆ ಕಾಲ್ ಮಾಡಿದಳು. ಬೆಡ್ ಮೇಲೆ ಆ ಕತ್ತಲಲ್ಲೂ ಬೆಳಕು ಕಾಣಿಸಿತು. ಅದು ವೈಬ್ರೇಟ್ ಆಗುತ್ತಿತ್ತು. ಅವರ ಸೆಲ್ ಫೋನ್ ಸೈಲೆಂಟ್ ಮೋಡ್ಗೆ ಹಾಕಲಾಗಿತ್ತು. ಅಂದರೆ ತಂದೆ ಫೋನ್ ತೆಗೆದುಕೊಂಡೇ ಹೋಗಿಲ್ಲ. ಎಲ್ಲಿಗೆ ಹೋಗಿರಬಹುದು? ಕ್ಷಣದಿಂದ ಕ್ಷಣಕ್ಕೆ ಅವಳಿಗೆ ಆತಂಕ ಜಾಸ್ತಿಯಾಯಿತು. ಈಗ ರಕ್ಷಾಗೆ ನಿಜವಾಗಿಯೂ ಹುಚ್ಚು ಹಿಡಿದಂತಾಗಿತ್ತು. ಇದ್ದಕ್ಕಿದ್ದಂತೆ ತಂದೆ ಎಲ್ಲಿಗೆ ಹೋಗಿಬಿಟ್ಟಿದ್ದಾರೆ? ಫೋನ್ ಮಾಡಿ ಅವರ ಸಂಪರ್ಕ ಸಾಧ್ಯವೇ ಇಲ್ಲ. ಕಾರಣ ಫೋನ್ ತನ್ನ ಕೈಯ ಬಳಿಯೇ ಇದೆ ಎಂದು ತನಗೆ ತಿಳಿಸದೆ ಎಲ್ಲೂ ಹೋಗುವುದಿಲ್ಲ. ಇಂದೀಗ ಎಲ್ಲಿ ಹೋದರು? ಯಾಕಾಗಿ ಹೋದರು? ಯೋಚಿಸುತ್ತಿದ್ದಾಳೆ ರಕ್ಷಾ. ಕೊನೆಗೆ ಬೇರೆ ದಾರಿ ಕಾಣದೆ ಅವಳು ಅವರ ಪರಿಚಿತರು, ಆಪ್ತರಿಗೆಲ್ಲ ಕಾಲ್ ಮಾಡಿ ಅವರ ಬಳಿಯೇನಾದರೂ ಹೋಗಿದ್ದಾರಾ ಎಂದು ವಿಚಾರಿಸಿದಾಗ ಅವರ್ಯಾರ ಮನೆಗೂ ಹೋಗಿರಲಿಲ್ಲ ಎಂದು ತಿಳಿಯಿತು. ಸಮಯ ಕಳೆಯುತ್ತಿದ್ದಂತೆಯೇ ರಾತ್ರಿಯಾಗಿತ್ತು. ಬೇರೆ ದಾರಿ ಕಾಣದೆ ಅವಳು ವಿಶುಗೆ ಕಾಲ್ ಮಾಡಿದ್ದಳು. ಆದರೆ ಅವನು ತನ್ನ ಸೆಲ್ ಫೋನನ್ನು ಸೈಲೆಂಟ್ ಮೋಡ್ಗೆ ಹಾಕಿ ತನ್ನ ಮುದ್ದಿನ ಮಡದಿಯನ್ನು ಬಿಗಿದಪ್ಪಿಕೊಂಡು ಮಲಗಿದ್ದ. ಒಳ್ಳೆಯ ಸುಖವಾದ ನಿದ್ರಾಲೋಕದಲ್ಲಿ ವಿಹರಿಸುತ್ತಿದ್ದವನಿಗೆ ಅವಳ ಕರೆ ಗೊತ್ತೇ ಆಗಿರಲಿಲ್ಲ. ಅವಳಿಗೂ ತಂದೆಯ ಮೇಲೆ ಸಂಶಯ ಬಂದಿತ್ತು. ಹಿಂದಿನ ದಿನ ಅವಳು ತಂದೆಯ ಬಳಿ, ಡ್ಯಾಡಿ, ನಿಮ್ಮ ಹತ್ರ ಆ ಚೆಕ್ ಯಾವಾಗ ಕಾಣೆ ಆಯಿತು?
ಒಂದು ವೇಳೆ ಚೆಕ್ ಕಾಣೆಯಾಗಿದೆ ಅಂದರೆ ನಂಗೊಂದು ಮಾತು ಹೇಳೋದಲ್ವಾ? ನೀವು ಯಾಕೆ ನಂಗೆ ಹೇಳಿಲ್ಲ ಮತ್ತೆ? ಹುಷಾರಿಲ್ಲ, ಟ್ರೀಟ್ಮೆಂಟ್ಗೆ ದುಡ್ಡು ಬೇಕು ಅಂದವರು ಇನ್ನೂ ಹಾಸ್ಪಿಟಲ್ಗೆ ಯಾಕೆ ಹೋಗಿಲ್ಲ ಅಂದರೆ? ಅವಳ ಮನಸ್ಸಲ್ಲಿ ತೀರದ ಸಂಶಯ ಮೂಡಿತು. ನೀವ್ಯಾಕೆ ಟ್ರೀಟ್ಮೆಂಟ್ ತಗೊಳ್ಳೋಕೆ ಪೋಸ್ಟ್ಪೋನ್ ಮಾಡ್ತಾ ಇದ್ದೀರಾ ಎಂದೆಲ್ಲ ವಿನೋದ್ ಬಳಿ ಪ್ರಶ್ನೆ ಮಾಡಿದ್ದಳು ರಕ್ಷಿತಾ. ಮಗಳ ಮಾತುಗಳಿಗೆ, ಪ್ರಶ್ನೆಗಳಿಗೆ ಉತ್ತರಿಸುವ ಸ್ಥಿತಿಯಲ್ಲಿರಲಿಲ್ಲ ವಿನೋದ್. ಅವರು ತೀವ್ರ ಅಸಮಾಧಾನದಿಂದ, ನೀನು ಪೊಲೀಸ್ ಆಫೀಸರಾ? ಅಲ್ಲಿ ಅವರು ಕೇಳೋದು ಸಾಲದು ಅಂತ ನಿಂಗೂ ಉತ್ತರ ಹೇಳಬೇಕಾ ನಾನು ಎಂದು ಸಿಟ್ಟಿನಿಂದಲೇ ಅಬ್ಬರಿಸಿದ್ದರು. ಅದು ಅವಳ ಸಂಶಯಕ್ಕೆ ಕಾರಣವಾಗಿತ್ತು. ಡ್ಯಾಡಿ, ಇದು ಸರಿಯಾದ ಉತ್ತರ ಅಲ್ಲ. ನೀವು ನನ್ನ ಹತ್ರ ನಿಜ ಹೇಳಿ ಡ್ಯಾಡಿ, ನಿಮಗೆ ವಿಶು ಮತ್ತು ಅವರ ಫ್ಯಾಮಿಲಿ ಮೇಲೆ ಯಾಕೆ ಅಷ್ಟೊಂದು ಕೋಪ, ಅಸಮಾಧಾನ ಎಂದಿದ್ದರಿಂದ ಅವಳು ಮರು ಮಾತಾಡದೆ ಅಲ್ಲಿಂದ ಹೊರಟು ಹೋಗಿದ್ದಳು.
ಮಗಳನ್ನು ತೀಕ್ಷ್ಣವಾಗಿ ನೋಡುತ್ತಾ, "I want to be alone. ಒಂದ್ಸ್ವಲ್ಪ ಹೊತ್ತು ನಾನು ಒಂಟಿಯಾಗಿರೋಕೆ ಇಷ್ಟಪಡ್ತೀನಿ" ಎಂದು ಅವಳು ಮತ್ತೂ ಬಿಡದೆ ಪ್ರಶ್ನೆ ಮಾಡಿದಾಗ ಅವರು.
ಹಿಂದೆ ತಿರುಗಿ ಬರುತ್ತಿರುವುದು. ತನ್ನ ತಂದೆಗೆ ತನ್ನ ಮೇಲೆ ಅಪರಿಮಿತವಾದ ಪ್ರೀತಿ ಎಂದೂ ತನ್ನ ಮೇಲೆ ರೇಗಿ ಗದರಿದವರೇ ಅಲ್ಲ. ಇಂದೇಕೆ ಹೀಗಾಡುತ್ತಿದ್ದಾರೆ ಎಂದು ಅವಳ ಮನಸ್ಸು ಚಿಂತಿಸುತ್ತಲೇ ಇತ್ತು. ಬಹುಶಃ ಪೊಲೀಸರ ಪ್ರಶ್ನೆಯಿಂದ ಕಿರಿಕಿರಿ ಅನುಭವಿಸಿದವರು ತಾನು ಅದೇ ಪ್ರಶ್ನೆ ಮತ್ತೆ ಮತ್ತೆ ಕೇಳಿ ಅವರ ಮನಸ್ಸಿಗೆ ನೋವುಂಟು ಮಾಡಿದ್ದೇನೆ ಮಾತ್ರವಲ್ಲ, ಅವರನ್ನು ತಾನು ನಂಬಿಲ್ಲ ಎಂದು ಅಸಮಾಧಾನಗೊಂಡಿದ್ದಾರೆ, ಬೇಸರಗೊಂಡಿದ್ದಾರೆ ಎಂದುಕೊಂಡವಳಿಗೆ ಅಂದು ರಾತ್ರಿ ಸರಿಯಾಗಿ ನಿದ್ದೆಯೇ ಬಂದಿರಲಿಲ್ಲ. ತಂದೆ ಕಾಣದಾದಾಗ ವಿಹ್ವಲಗೊಂಡವಳು ಆ ರಾತ್ರಿಯಲ್ಲಿ ಕೆಲಸದವರ ಮೂಲಕ ಮನೆಯ ಅಕ್ಕಪಕ್ಕ ಎಲ್ಲ ಹುಡುಕಿಸಿದ್ದಳು. ಇಲ್ಲ, ತಂದೆಯ ಸುಳಿವೇ ಸಿಗಲಿಲ್ಲ ರಕ್ಷಿತಾಗೆ. ತನ್ನ ರೂಮ್ನಲ್ಲಿ ಹಾಸಿಗೆ ಮೇಲೆ ಹೊರಳಾಡಿ ಕೊನೆಗೆ ಬೆಳಗಿನ ಜಾವ 3 ಗಂಟೆಗೆ ನಿದ್ದೆ ಹತ್ತಿತ್ತು. ಬೆಳಗ್ಗೆ 6 ಗಂಟೆಗೆ ಎಚ್ಚರವಾದಾಗ ಅವಳು ದಡಕ್ಕನೆ ಎದ್ದು ಕುಳಿತಳು. ತಾನು ರಾತ್ರಿ ನಿದ್ದೆ ಮಾಡಿದಾಗ ತಂದೆ ಎಲ್ಲಾದರೂ ಮನೆಗೆ ಬಂದಿರಬಹುದು. ಅವಳು ಬಿರುಗಾಳಿಯಂತೆ ತಂದೆಯ ರೂಮ್ಗೆ ಓಡಿದಳು. ಡ್ಯಾಡಿ, ಡ್ಯಾಡಿ. ಅವರ ರೂಮ್ನ ಬಾಗಿಲಿಗೆ ಹಾಕಿದ ಪರದೆ ಹಾರಾಡುತ್ತಿತ್ತು. ರಾತ್ರಿ ಎಲ್ಲ ಜಲಧಾರೆಯಲ್ಲಿ ಮಿಂದ ಪ್ರಕೃತಿ ಸ್ತಬ್ಧವಾಗಿತ್ತು. ಏನೋ ಅಸಹನೀಯವಾದ ನೀರವತೆ ಅವಳೆದೆಯಲ್ಲಿ. ಏನೋ ಅಶಾಂತಿ, ಕಳವಳ, ಮನದಲ್ಲಿ ಪ್ರಕ್ಷುಬ್ಧತೆ. ಈಗ ಅವರ ಸೆಲ್ಫೋನ್ನ ಕೆಳಗೆ ಒಂದು ಮಡಚಿಟ್ಟ ಕಾಗದದ ಹಾಳೆ ಕಾಣಿಸಿತು ರಕ್ಷಿತಾಳ ಕಣ್ಣಿಗೆ. ಅವಳಿಗೇನೋ ಸಂಶಯವಾಗಿ ಅದನ್ನು ತೆಗೆದು ಬಿಡಿಸಿ ನೋಡಿದಳು. ಹೌದು, ಅದು ಅವಳ ತಂದೆಯದೇ ಕೈಬರಹ. ನಡುಗುವ ಕೈಗಳಿಂದಲೇ ಅದನ್ನು ತೆಗೆದು ಬಿಡಿಸಿ ಓದತೊಡಗಿದಳು. ತನಗೆಂದೂ ಪತ್ರ ಬರೆಯದ ತಂದೆ ಇಂದು ಬರೆದು ಹೋಗಿದ್ದಾರೆಂದರೆ ಅದರರ್ಥವೇನು ಮನಸ್ಸು ಯೋಚಿಸುತ್ತಿತ್ತು. ಅಷ್ಟರಲ್ಲಿ ಅವಳ ಕಣ್ಗಳು ಅಕ್ಷರಗಳ ಮೇಲಾಡಿದವು. ನನ್ನ ಮುದ್ದು ಕಂದ, ಎಂದೂ ರೇಗದವನು ಇಂದು ನಿನ್ನ ಮೇಲೆ ರೇಗಿಬಿಟ್ಟೆ. ಸಾರಿ ಮಗಳೇ, ನನಗೆ ಈ ಪ್ರಪಂಚದಲ್ಲಿ ನಿನ್ನಷ್ಟು ಆಪ್ತರು ಬೇರಾರೂ ಇಲ್ಲ. ನಿನ್ನ ಡ್ಯಾಡಿ ನಿಂಗೋಸ್ಕರ, ನಿನ್ನ ಸುಖಕ್ಕೋಸ್ಕರ ಒಂದ್ದೊಡ್ಡ ತಪ್ಪು ಮಾಡ್ಬಿಟ್ಟಿದೀನಿ. ಅದೇನು ಅಂತ ಕೇಳೋ ಧೈರ್ಯ ನಿಂಗೆ ಇರ್ಬಹುದು ಮಗಳೇ, ಆದ್ರೆ ಹೇಳೋ ಧೈರ್ಯವಂತೂ ಈ ನಿನ್ನ ತಂದೆಗೆ ಇಲ್ಲ ಮಗಳೇ. ನಿನ್ನ ಕ್ಷಮೆ ಕೇಳೋಕ್ಕೂ ನಂಗೆ ಅರ್ಹತೆ ಇಲ್ಲ ಅನ್ಕೋತೀನಿ. ಇನ್ಮುಂದೆ ಯಾವತ್ತೂ ನಿಂಗೆ ಮುಖ ತೋರಿಸೋಕೆ ಸಾಧ್ಯವಾಗದ ಈ ಹತಭಾಗ್ಯ ತಂದೆ. ಕೆಳಗೆ ವಿನೋದ್ ಎಂದು ಸಹಿಯಿತ್ತು. ಅವರ ಪತ್ರದ ಅರ್ಥವೇನು ಯೋಚಿಸುತ್ತಿದ್ದವಳ ಎದೆ ಧಸಕ್ಕೆಂದಿತು. ತಂದೆಯ ಪತ್ರ ಹಿಡಿದ ಅವಳ ಕೈಗಳು ನಡುಗುತ್ತಿದ್ದವು.
ಅವರು ಅಂತಹ ತಪ್ಪು ಏನು ಮಾಡಿರಬಹುದು? ಪೊಲೀಸ್ ಕೈಗೆ ಸಿಕ್ಕಿಬಿದ್ದಿರಬಹುದೇ ಅಥವಾ ಇನ್ನೇನಾದರೂ? ಮುಂದೆ ಊಹಿಸಲಾಗಲಿಲ್ಲ ಅವಳಿಂದ. ಅವಳ ಕಣ್ಣುಗಳು ತುಂಬಿ ಹರಿಯಲಾರಂಭಿಸಿದ್ದವು. ಎದೆಯಲ್ಲಿ ಮಡುಗಟ್ಟಿದ ನೋವು. ಯಾರೋ ರೂಂನ ಹೊರಗೆ ಓಡಾಡಿದ ಸದ್ದು ಕೇಳಿ ಅವಳು ಹೊರಗೆ ಧಾವಿಸಿ ಬಂದಿದ್ದಳು. ಡ್ಯಾಡಿ ಎನ್ನುತ್ತಾ ಬಂದಾಗ ಮನೆಯ ಅಡಿಗೆಯಾಕೆ ಟೀಯೊಂದಿಗೆ ಬಂದಿದ್ದಳು. ಆಂಟಿ, ಡ್ಯಾಡಿ ನಿನ್ನೆ ನಿಮ್ಹತ್ರ ತಾವು ಎಲ್ಲಿಗೆ ಹೋಗ್ತೀವಿ ಅಂತ ಏನಾದ್ರೂ ಹೇಳಿದ್ರಾ ಅವರನ್ನು ಪ್ರಶ್ನಿಸಿದಳು ರಕ್ಷಿತಾ. ಇಲ್ಲಮ್ಮ, ಮೊನ್ನೆ ರಾತ್ರಿ ಅಡುಗೆ ಮಾಡೋದು ಬೇಡ ಅಂದ್ರು. ಅವರು ಅದೆಲ್ಲಿಗೋ ಟೂರ್ ಹೋಗೋಕೆ ಅಂತ ಬ್ಯಾಗ್ ರೆಡಿ ಮಾಡ್ಕೋತಾ ಇದ್ರು. ನಿನ್ನೆ ನಂಗೂ ರಜಾ ಕೊಟ್ಟಿದ್ರು ಉತ್ತರಿಸಿದರು ಅಡುಗೆಯಾಕೆ. ಅವರನ್ನು ಇನ್ನು ಯಾವ ಪ್ರಶ್ನೆ ಮಾಡುವುದರಿಂದಲೂ ಪ್ರಯೋಜನವಿಲ್ಲ ಎಂದು ಅರಿವಾಯಿತು ರಕ್ಷಿತಾಗೆ. ರಕ್ಷಿತಾ ಏನು ಮಾಡಬೇಕೆಂದು ತಿಳಿಯದೆ ದಿಗ್ಭ್ರಾಂತಳಾಗಿ ಕುಳಿತಿದ್ದಳು. ಇತ್ತ ವಿಶು ಮನೆಯಲ್ಲಿ. ಅಂದು ಬೆಳಗ್ಗೆ ಎಚ್ಚರವಾಗಿ ಕಣ್ತೆರೆದು ನೋಡಲು ತಾನೆಲ್ಲಿದ್ದೇನೆ? ಬೆಡ್ ಮೇಲಲ್ಲ. ಓ, ರಾತ್ರಿ ಪೂರ್ತಿ ಇಲ್ಲೇ ಮಲಗಿಬಿಟ್ಟಿದ್ದೀನಾ? ನಿದ್ದೆ ಬಂದಿದ್ದೇ ಗೊತ್ತಾಗ್ಲಿಲ್ಲ. ಸಂಕೋಚಗೊಂಡವಳು ಏಳಹೊರಟಾಗ ವಿಶುವಿನ ಬಲಿಷ್ಠ ಬಾಹುಗಳು ಅವಳನ್ನು ಬಲವಾಗಿ ಬಂಧಿಸಿಕೊಳ್ಳುತ್ತಾ, ನೋಡ್ಚಿನ್ನ, ರಾತ್ರಿ ಪೂರ್ತಿ ನಿನ್ನ ಮತ್ತು ನನ್ನ ಪಾಪುನ ಹೊತ್ಕೊಂಡಿದೀನಿ. ಅದಕ್ಕೆ ಸರಿಯಾಗಿ ಫೀಸ್ ಸಿಗೋ ತನ್ಕಾನೂ ಇಲ್ಲಿಂದ ಕೆಳಗೆ ಇಳಿಯೋ ಪ್ರಶ್ನೇನೇ ಇಲ್ಲ ಎನ್ನುತ್ತಾ ತನ್ನ ಬಾಹುಬಂಧನ ಬಿಗಿಗೊಳಿಸಿದಾಗ ದೂರದಲ್ಲಿ ಟೇಬಲ್ ಮೇಲಿದ್ದ ಅವನ ಸೆಲ್ ಫೋನ್ ವೈಬ್ರೇಟ್ ಆಗುವ ಸದ್ದು ಕೇಳಿಸಿತು ಸುಪ್ತಾಗೆ. ತನಗಿಲ್ಲಿಂದ ತಪ್ಪಿಸಿಕೊಳ್ಳಲು ಸರಿಯಾದ ಮಾರ್ಗ ಎಂದುಕೊಂಡವಳು, ವಿಶು ಯಾರೋ ಕಾಲ್ ಮಾಡ್ತಿದಾರೆ ಅನ್ಸುತ್ತೆ. ಬೆಳಗ್ಗೆ ಬೆಳಿಗ್ಗೆನೇ ಕಾಲ್ ಮಾಡ್ತಾರೆ ಅಂದ್ರೆ ಏನೋ ಅರ್ಜೆಂಟ್ ವಿಷಯಾನೇ ಇರ್ಬೇಕು. ನನ್ನ ಏಳೋಕೆ ಬಿಡಿ ಎನ್ನುತ್ತಾ ತಪ್ಪಿಸಿಕೊಳ್ಳಲು ಹೊರಟವಳನ್ನು ಮತ್ತೂ ಬಿಗಿಯಾಗಿ ತನ್ನ ತೋಳುಗಳಲ್ಲಿ ಬಂಧಿಸಿಕೊಳ್ಳುತ್ತಾ, ನನ್ ಹೆಂಡ್ತಿ ಜಾಣೆ ಅಂತ ನಂಗೆ ಇವತ್ತಲ್ಲ ಮೊದ್ಲೇ ಗೊತ್ತಾಗಿದೆ. ನಿನ್ನ ಅತಿ ಬುದ್ಧಿವಂತಿಕೆ ಇಲ್ಲಿ ಯೂಸ್ ಮಾಡ್ಬೇಡ. ಅಂತಹ ಅರ್ಜೆಂಟ್ ಕಾಲ್ ಯಾವುದೂ ಬರೋಕಿಲ್ಲ ನಂಗೆ. ಮೊದ್ಲು ನನ್ನ ಫೀಸ್, ಆಮೇಲೆ ಮಿಕ್ಕ ಕೆಲ್ಸ ಎನ್ನುತ್ತಾ ಹೂವಿನಷ್ಟೇ ಮೃದುವಾದ ಅವಳ ಕೆನ್ನೆಯ ಮೇಲೆ ತನ್ನ ತುಟಿಯೂರಿ ಬಿಸಿ ಮುತ್ತಿಟ್ಟಾಗ ಅವಳ ಕೆನ್ನೆ ಕೆಂಪೇರಿತು. ನಿಮ್ಗೆ ಫೀಸ್ ತಾನೇ ಬೇಕು, ಕೊಡ್ತೀನಿ. ನನ್ನ ಏಳೋಕೆ ಬಿಟ್ಬಿಡಿ ಎಂದಾಗ ಅವನು ಅದಕ್ಕೆ ಆಸ್ಪದ ಕೊಡದೆ, ಊಹುಂ, ಅದೆಲ್ಲ ಆಗಲ್ಲ. ನಮ್ದೇವರ ಸತ್ಯ ನಂಗೊತ್ತಿಲ್ವಾ? ನಿನ್ನ ಈಗ ಬಿಟ್ರೆ ಮತ್ತೆ ನನ್ ಕೈಗೆ ಸಿಗಲ್ಲ ನೀನು, ಅದಂತೂ ಗ್ಯಾರಂಟಿ. ಈಗ್ಲೇ ಇಲ್ಲೇ ಬೇಕು ನಂಗೆ. ಒಂದೊಂದು ನಿಮಿಷ ಜಾಸ್ತಿ ಆಗ್ತಿದ್ದಂಗೆ ನನ್ನ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಹೋಗುತ್ತೆ ನೋಡು. ನೀನು ಎಷ್ಟು ಬೇಗ ಕೊಡ್ತೀಯೋ ಅಷ್ಟು ಒಳ್ಳೇದು ನಿಂಗೆ ಅವಳತ್ತ ನೋಡಿ ಮೋಹಕವಾಗಿ ಕಣ್ಣು ಮಿಟುಕಿಸುತ್ತಾ ವಿಶು ಹೇಳಿದಾಗ, ಮಲಗಿದಲ್ಲಿ ಕೊಡೋಕೆ ನನ್ಹತ್ರ ಏನೂ ಇಲ್ಲ. ಈ ಬಂಧನದಿಂದ ಬಿಡುಗಡೆಯಾದ್ರೆ ಕೊಡೋಕೆ ಏನಾದ್ರೂ ಇದ್ಯಾ ಅಂತ ನೋಡ್ಬಹುದು ಏನೂ ಅರಿಯದ ಮುಗ್ಧಳಂತೆ ಮುಖ ಮಾಡಿಕೊಂಡು ಹೇಳಿದಳು ಸುಪ್ತಾ. ಅವಳ ಮಾತು ಮುಗಿಯುವ ಮೊದಲೇ ರಸಿಕತೆಯಿಂದ ಅವನು ಅವಳ ತುಟಿಗಳನ್ನು ಮೃದುವಾಗಿ ತನ್ನ ತೋರು ಬೆರಳಿಂದ ಸವರಿದ. ಅವನ ಬೆರಳ ಬಿಸುಪು ತಗಲುತ್ತಲೇ ಅವಳ ಮೈ ಬಿಸಿ ಏರಲಾರಂಭಿಸಿತ್ತು.
ನಿಜ್ವಾಗ್ಲೂ ನಿನ್ಹತ್ರ ಏನೂ ಇಲ್ವಾ? ಅಥವಾ ಕೊಡೋಕೆ ಮನಸ್ಸಿಲ್ವೋ? ಸುಳ್ಳು ಹೇಳ್ಬೇಡ್ವೇ, ನಿನ್ ಕಣ್ಣಿಗೆ ಕಾಣಿಸದೇ ಇದ್ರೂ ನನ್ ಕಣ್ಣಿಗೆ ಕಾಣಿಸ್ತಾ ಇದೆಯಲ್ಲ ಅವನು ಆಸೆ ತುಂಬಿದ ಕಣ್ಣುಗಳಿಂದ ಅವಳ ಕೆನ್ನೆ ತುಟಿ ಗಲ್ಲದತ್ತ ನೋಡುತ್ತಾ ಹೇಳಿದಾಗ ಅವಳ ಮುಖ ಕೆಂದಾವರೆಯಷ್ಟೇ ಕೆಂಪಾಯಿತು. ತಕ್ಷಣ ಅವಳು ಅವನಿಗೆ ಮುಖ ಹುದುಗಿಸಿ. ಅವನು ಆಸೆ ತುಂಬಿದ ಕಣ್ಣುಗಳಿಂದ ಅವಳ ಕೆನ್ನೆ ತುಟಿ ಗಲ್ಲದತ್ತ ನೋಡುತ್ತಾ ಹೇಳಿದಾಗ ಅವಳ ಮುಖ ಕೆಂದಾವರೆಯಷ್ಟೇ ಕೆಂಪಾಯಿತು. ತಕ್ಷಣ ಅವಳು ಅವನೆದೆಯಲ್ಲಿ ಮುಖ ಹುದುಗಿಸಿಕೊಳ್ಳಲು ಅವನು ಬಲವಂತದಿಂದ ಅವಳ ಮುಖವನ್ನು ಮೇಲಕ್ಕೆತ್ತಿ. ನಾನು ಕೇಳಿದಲ್ಲೆಲ್ಲ ಫೀಸ್ ಕೊಡ್ತಾ ಹೋಗ್ಬೇಕು ಸುಪ್ಪಿ. ಅದು ಅಂತಿಂಥ ಫೀಸಲ್ಲ, ಈ ಚೆಂದುಟಿಗಳಿಂದ ಬರುವ ಸ್ವೀಟ್ ಕಿಸ್ ಕಣ್ಣು ಮಿಟುಕಿಸಿ ಹೇಳಿ ತನ್ನ ಕೆನ್ನೆ ಗಲ್ಲದ ಮೇಲೆ ಬೆರಳಿಟ್ಟು ತೋರಿಸಿದಾಗ ಲಜ್ಜೆಯಿಂದ ಅವಳ ಕಣ್ಣುಗಳು ತಗ್ಗಿದ್ದವು. ಅವನಿಂದ ಬಿಡಿಸಿಕೊಳ್ಳುವ ವ್ಯರ್ಥ ಪ್ರಯತ್ನವನ್ನು ಮುಂದುವರಿಸಿದ್ದಳು ಹುಡುಗಿ. ಆದರೆ ಅವನಂತೂ ಇಂದು ಅವಳನ್ನು ಬಿಡುವ ಮನಸ್ಥಿತಿಯಲ್ಲೇ ಇರಲಿಲ್ಲ. ಅವಳೂ ಸುಲಭಕ್ಕೆ ಸೋಲು ಒಪ್ಪಿಕೊಳ್ಳುವ ಮನಸ್ಥಿತಿಯಲ್ಲಿ ಇರಲಿಲ್ಲ. ಹಿಂದಿನ ದಿನ ಅವನು ಕಾಡಿಸಿರಲಿಲ್ಲವೇ? ಅವಳ ಬಳಿ ಸುಳ್ಳು ಹೇಳಿ ಅವಳನ್ನು ತನ್ನ ದಾರಿಗೆ ತಂದಿರಲಿಲ್ಲವೇ? ಈಗ ತಾನೇಕೆ ಸೋಲಬೇಕು ಎಂದುಕೊಂಡವಳು, ಪ್ಲೀಸ್ ವಿಶೂ, ನಂಗೆ ತುಂಬ ಸುಸ್ತಾಗ್ತಿದೆ. ಮಾತ್ರವಲ್ಲ ಹಸಿವೂ ಆಗ್ತಿದೆ. ತಡೆಯೋಕಾಗ್ತಿಲ್ಲ ಅವನತ್ತ ದಯನೀಯ ನೋಟ ಬೀರುತ್ತಾ ಕೇಳಿದಾಗ ಇಲ್ಲ ಎನ್ನಲು ಮನಸಾಗಲಿಲ್ಲ ವಿಶೂಗೆ. ಗರ್ಭಿಣಿ ಮಾತ್ರವಲ್ಲ, ತುಂಬ ಬಡವಾಗಿಬಿಟ್ಟಿದ್ದಾಳೆ. ಆದ್ದರಿಂದ. ಹಾಂ, ಇದೊಂದು ಪ್ರಬಲವಾದ ಅಸ್ತ್ರ ನಿನ್ನ ಕೈಯಲ್ಲಿ ಇರಬೇಕಾದ್ರೆ ನಾನು ಸೋತು ಶರಣಾಗಲೇಬೇಕು. ಆಯ್ತು, ಈಗ ಸೋಲ್ತೀನಿ. ನಿಂಗೆ ಏನು ತಂದು ಕೊಡಲಿ ಹೇಳು? ಮೊದಲು ನಿಮ್ಮಿಬ್ಬರ ಸೇವೆ ಮಾಡ್ತೀನಿ. ಆದರೆ ನಿನ್ನ ಹೊಟ್ಟೆ ತುಂಬಿದ್ಮೇಲೆ. ಮತ್ತೆ ಇಂಟ್ರೆಸ್ಟ್ ಸೇರಿಸಿ ನನ್ನ ಫೀಸು ಕೊಡಲೇಬೇಕು ಎನ್ನುತ್ತಾ ತನ್ನ ಹಿಡಿತ ಸಡಿಲಗೊಳಿಸಿದ್ದ ವಿಶು. ಅದಕ್ಕಾಗಿಯೇ ಕಾದಿದ್ದವಳು ಅವನಿಂದ ತಪ್ಪಿಸಿಕೊಂಡು ಅಣಕಿಸುತ್ತಾ, ಸದ್ಯ ಬೀಸುವ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯಸ್ಸು ಅಂತಾರೆ ವಿಶೂ, ನೀವೊಂದು ಕೆಲಸ ಮಾಡಿ. ನಿಮಗೆ ಬರಬೇಕಿರೋ ಫೀಸು, ಬಡ್ಡಿ, ಚಕ್ರಬಡ್ಡಿ ಎಲ್ಲಾನೂ ಸೇರಿಸಿ ಬರೆದಿಟ್ಕೊಂಡ್ಬಿಡಿ. ಆಮೇಲೆ ನಿಮ್ಮ ಮಗಳು ಬರ್ತಾಳಲ್ಲ, ಅವಳ ಹತ್ರನೇ ವಸೂಲು ಮಾಡ್ಕೊಳ್ಳಿ ಎಂದು ಹೇಳುತ್ತಾ ಅಲ್ಲಿಂದ ಹೋದವಳನ್ನೇ ನೋಡುತ್ತಾ ಮನಸಾರೆ ನಕ್ಕವನು. ನನ್ನೇ ಕಾಡಿಸ್ತೀಯಾ ಹುಡುಗಿ, ಯಾರತ್ರ ಯಾವಾಗ ಏನೇನು ವಸೂಲು ಮಾಡಬೇಕು ಅಂತ ಈ ವಿಶೂಗೆ ಚೆನ್ನಾಗಿ ಗೊತ್ತು ಕಣೆ. ಅದನ್ನೆಲ್ಲ ನಿನ್ನಿಂದ ಕಲಿಯೋ ಅವಶ್ಯಕತೆ ನಂಗಿಲ್ಲ. ಪಾಪ ಅಂತ ಬಿಟ್ರೆ ನನ್ನೇ ಅಣಕಿಸ್ತೀಯಾ, ಇರು ಮಾಡ್ತೀನಿ ನಿಂಗೆ ಎಂದು ಬೆಡ್ನಿಂದ ಮೇಲೆದ್ದಾಗ ಅವಳು ರೂಮ್ನ ಹೊರಗೆ ಧಾವಿಸಿದ್ದಳು. ಅವನು ಗಾಬರಿಯಾಗಿ, ಡಿಪ್ಸ್ ನಾನು ಬರಲ್ಲ, ನೀನೀಗ ಹಾಗೆಲ್ಲ ಓಡೋ ಹಾಗಿಲ್ಲ, ನಿಧಾನ ನಿಧಾನ ಎಂದು ಗಟ್ಟಿಯಾಗಿ ಹೇಳಿದರೂ ಅವನ ಮಾತು ಕೇಳಿಸಿಕೊಳ್ಳಲು ಅವಳಲ್ಲಿದ್ದರೆ ತಾನೇ ಅವಳಾಗಲೇ ಕೆಳಗೆ ಹೋಗಿದ್ದಳು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸ್ಕೋತೀನಿ. Thank you for watching.